ಮದ್ಯಸಾರ ತೀರಾ ಹೊಸ ವಿನ್ಯಾಸದ ಅಪಾರ ಅವರ ಪುಸ್ತಕ. ಮುಖಪುಟದ ಚಿತ್ರದಲ್ಲಿ ಕುಡುಕನೊಬ್ಬ ಬಾಟಲಿಗಳ ರಾಶಿಯ ಮೇಲೆ ಕಲ್ಪಿಸಲಾಗದ ಸುಖದಲ್ಲಿ ಮಲಗಿಕೊಂಡಿದ್ದಾನೆ. ಕೆಳಗೊಂದು ಸಾಲು, ಯಾರು ಕೇಳುವರು ನಿಮ್ಮ ಕೊಂಕು, ಸಿಕ್ಕಿರುವಾಗ ಸ್ವರ್ಗದ ಲಿಂಕು. ಈ ಲಿಂಕು ಕೊಡಿಸಿದವರು ರಘು. ಅಪಾರ ಎನ್ನುವುದು ಅವರ ಪೆನ್ನೇಮ್. ಹಿಂಬದಿ ಪುಟವೂ ವಿಶೇಷವೇ. ಗೀತಸಾರ, ವೇದಸಾರ, ಗಾದೆಸಾರ ಬದುಕಲು ಮದ್ಯಸಾರವೇನು ಕಡಿಮೆ, ಗಮನ ಕೊಡಿ ಅತ್ತಲು. ಅಂಗೈ ಅಗಲದ ಚಂದದ ಪುಸ್ತಕವನ್ನು ವಸುಧೇಂದ್ರ ತಮ್ಮ ಚಂದ ಪ್ರಕಾಶನದಿಂದ ಬಿಡುಗಡೆ ಮಾಡಿದ್ದಾರೆ. ತೀರಾ ಡಿಫರೆಂಟಾಗಿ. ಮದ್ಯಸಾರದ ಒಳಗೇನಿದೆ? ತರ್ಟಿ, ಸಿಕ್ಸ್ಟಿ ಮತ್ತು ನೈಂಟಿ ಎಂಬ ಮೂರು ಭಾಗಗಳಲ್ಲಿ ನೈಂಟಿ ಹನಿಗಳನ್ನು ಹಂಚಲಾಗಿದೆ. ಅಪಾರ ಅವರ ವೈನೊಂದೇ ಅಲ್ಲ, ಪ ಸ ಕುಮಾರರ ಲೈನು ಕಂಪನಿ ಕೊಟ್ಟಿದೆ. ಇನ್ನೊಂದು ವಿಶೇಷ, ಸಂಜೆ ಹೊತ್ತು ಬಿಡುವು ಮಾಡಿಕೊಂಡ ಎಲ್ಲ ಗೆಳೆಯರಿಗೆ ಇದನ್ನು ಅರ್ಪಿಸಲಾಗಿದೆ. ಮದ್ಯಸಾರದ ಮೊದಲ ನೊರೆ ರತ್ನನ ಮಾತುಗಳಿಂದಲೇ ಉಕ್ಕುತ್ತದೆ. ಪದಗಳು ಚಂದಿದ್ರೆ ಹೆಂಡಕ್ ಸಿಫಾರ್ಸಿ, ಚಂದಾಗಿಲ್ದಿದ್ರನಕ ತಪ್ಪಿಗೆ ಬೇವಾರ್ಸಿ. ಏಕೆಂದರೆ ಮದ್ಯವನ್ನು ಗುಟುಕರಿಸುತ್ತಾ ಬದುಕಿನ ಬಗೆಗೆ ತುಡಿಯುವ ಈ ಪದ್ಯಗಳ ಪರಂಪರೆಗೆ ರಾಜರತ್ನಂ ಅವರ ಹೆಂಡ್ಕುಡುಕ ರತ್ನನ ಪ್ರೇರಣೆ ಇದೆ. ಎನ್ ಪ್ರಹ್ಲಾದ್ ರಾಯರ ಅಮಲಿನ ವಚನಗಳು ಮತ್ತು ವೈ ಎನ್ ಕೆ ಅವರ ತೀರ್ಥರೂಪ ಸಂಕಲನಗಳ ಸಾಲಿಗೆ ಅಪಾರ ಅವರ ಈ ಮದ್ಯಸಾರವೂ ಸೇರಿಕೊಂಡಿದೆ. ಕುಡುಕನ ಮಾತಿವು ಏನು ಕೇಳುವಿರಿ ಎಂದು ತಣ್ಣಗೆ ಆರಂಭವಾಗುವ ಸಾಲುಗಳು ಯಾರು ಕೇಳುವರು ನಿಮ್ಮ ಕೊಂಕು, ಸಿಕ್ಕಿರುವಾಗ ಸ್ವರ್ಗದ ಲಿಂಕು ಎಂದು ಮುಂದುವರಿಯುತ್ತಾ ಕುಡಿಸಲಾಗದ ಜಾಣರೆ ಅಯ್ಯೋ ಬಿಡಿಸುವ ಹಠವೇಕೆ ನಿಮಗೆ ಎಂದು ಪ್ರಶ್ನೆಯನ್ನು ಮಾಡುತ್ತದೆ. ನನಗೆ ತುಂಬ ಇಷ್ಟವಾದ ಹನಿಗಳು ಒಂದ್ನಾಲ್ಕು ಇವು. ಬಹಳ ದಿನಗಳ ನಂತರ ಗೆಳೆಯ ಸಿಕ್ಕ, ತೆರೆಯಬೇಕಿದೆ ಜೊತೆಗೆ ಹಳೆಯ ಲೋಕ, ವರುಷಗಳ ಅಂತರವ ಸಲೀಸಾಗಿ ದಾಟಲು ಬೇಕು ಒಂದು ಓಪನರ್, ಎರಡಾದರೂ ಬಾಟಲು. ತಂತಿ ಹರಿದ ವೀಣೆ ನಾನು ನುಡಿಸಲಾಗದು, ಕುಡಿತ ನನ್ನ ಎದೆಯ ಬಡಿತ ಯಾರೂ ಬಿಡಿಸಲಾಗದು. ರೊಕ್ಕ ಇದ್ದರಷ್ಟೇ ಸಾಲದು, ದುಃಖ ಇರಬೇಕು ಕುಡಿಯೋನ್ಗೆ, ನಕ್ಕರೇನು ಚಂದ ಕುಡುಕ ಬಿಕ್ಕಬೇಕು ಎರಡು ಗುಟುಕು ನಡುವೆ. ಬಡವರ ಮನೆಗೂ ಭಿಕ್ಷುಕರು ಬರುವರು, ಒಮ್ಮೊಮ್ಮೆ ಕುಡುಕನನ್ನೂ ಜನ ದಾರಿ ಕೇಳುವರು. ಅಪಾರ ಅವರ ಮದ್ಯಸಾರದಲ್ಲಿ ಬರುವ ಕುಡುಕ ಮತ್ತು ಅವನ ಗೆಳೆಯರು ಸಾಮಾನ್ಯರಲ್ಲ. ನೋವು, ಸೋಲು, ಅಪಮಾನ, ವಂಚನೆ, ದೌರ್ಜನ್ಯಗಳ ಸಂಸಾರ ಸಾಗರವನ್ನೇ ಕುಡಿಯಬಲ್ಲಂಥ ಅಗಸ್ತ್ಯರು. ಇನ್ನು ಇಲ್ಲಿ ಬರುವ ಕುಡುಕನಿಗೋ ಒರಗಲು ದಿಂಬು, ಚಂದದ ಮಧುಪಾತ್ರೆ, ಕುಸುರಿ ಟೀಪಾಯಿ ಬೇಡವೇ ಬೇಡ. ಇವನ ದುಃಖದಷ್ಟೇ ಅಸ್ತವ್ಯಸ್ತ ಇವನ ಕುಡಿತವು. ಇವನ ಪಾಲಿಗೆ ಮನೆ ಸಕಲ ಸಂಕಟಗಳ ಶೋಕೇಸು. ಬೆತ್ತಲಾದ ಲೋಕಕ್ಕೆ ಊರಿಗೆ ಎದರಿಯೇ ಬಾರಿಗೆ ಬಂದಿದ್ದಾನೆ. ಇದು ದುಃಖಿತರ ಗುಡಿ, ಮದಿರೆಯೊಂದೇ ಇವನಿಗೆ ಕೊನೆಗುಳಿದ ಭರವಸೆ. ಆದರೆ ಕುಡಿಯದೇ ಬದುಕಲು ಸಾಧ್ಯವಿಲ್ಲದ ಇಂಥ ಪ್ರಕ್ಷುಬ್ಧತೆಯಲ್ಲೂ ಹಾಗೇ ಇರುವ ಕುಡಿಯದ ಹಠಮಾರಿಯ ಕಂಡರೆ ಇವನಿಗೆ ಎಲ್ಲಿಲ್ಲದ ಹೆಮ್ಮೆ. ಎಚ್ಚರದಲ್ಲೇ ಲೋಕದೊಡನೆ ಗುದ್ದಾಡುವ ಅವನೇ ಧೀರ, ಅವನಿಗೆ ಕೈ ಮುಗಿಯುತ್ತೇನೆ ಎನ್ನುತ್ತಾನೆ.